ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಊರಿಂದು ಕಾರ್ತಿ ಪೂಜೆ ಮತ್ತು ಮಕ್ಕಳ ಹಬ್ಬದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದೀಪಾವಳಿ ಹಬ್ಬ ಆಗಿ ಹನ್ನೆರಡು ದಿನಕ್ಕೆ ಈ ಹಬ್ಬನ ಮಾಡ್ತಾರೆ ನಮ್ಮೂರಲ್ಲಿ, ಕಾರ್ತಿ ಪೂಜೆ ಮತ್ತು ಮಕ್ಕಳ ಹಬ್ಬ ಎರಡೂ. ದೀಪಾವಳಿನಲ್ಲಿ ಮಿಕ್ಕಿರೋಂಥ ಪಟಾಕಿನ ಇಲ್ಲಿ ಮಕ್ಕಳು ಬಿಸಿಲಿಗಿಟ್ಟಿದ್ದಾರೆ, ನೀಟಾಗಿ ಹೊಡೆಯುತ್ತೆ ಅಂತ ಹೇಳ್ಬಿಟ್ಟು. ಆಗ ಕಾರ್ತಿ ಪೂಜೆ ಅಥವಾ ದೀಪಾವಳಿ ಎರಡು ಹಬ್ಬದ ದಿನ ನಮ್ಮ ಸೈಡ್ ಈ ಥರ ಬಾಗಿಲಿಗೆ ಸಗಣಿನಲ್ಲಿ ಉಂಡೆ ಥರ ಮಾಡಿ ಇದಕ್ಕೆ ಹೂವು ಇಡ್ತಾರೆ. ಚೆಂಡು ಹೂವು ಇಲ್ಲಿ ಮೇನ್ ಇಡಬೇಕು. ಇದಕ್ಕೆ ಚರ್ಕ್ಲ ಅಂತ ಹೇಳ್ತಾರೆ, ಚರ್ಕ್ಲ ಹಾಕೋದು ಅಂತ ಹೇಳ್ತಾರೆ. ಆದರೆ ನಮಗೆ ಚೆಂಡು ಹೂವು ಸಿಕ್ಕಿಲ್ಲ, ಹಾಗಾಗಿ ನಾನು ಸೇವಂತಿಗೆ ಹೂವನ್ನೇ ಇಟ್ಟಿದ್ದೀನಿ. ಸಂಜೆ ಕಾರ್ತಿ ಪೂಜೆ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ, ಮನೆಯಿಂದ ಆರತಿ ತಗೊಂಡು ಹೋಗಬೇಕು. ಹಾಗಾಗಿ ನಾನು ರೆಡಿಯಾಗಿದೆ. ಇಲ್ಲಿ ಅಪರೂಪಕ್ಕೆ ಸೀರೆ ಹಾಕ್ಕೊಳ್ಳೋದ್ರಿಂದ ಒಂದೆರಡು ಫೋಟೋಗಳೆಲ್ಲ ತಗೊಂಡಿದ್ದಾಯಿತು. ಅದೇ ಅಪರೂಪಕ್ಕೆ ಸೀರೆ ಮತ್ತು ಅಮ್ಮನ ಸೀರೆ ಬೇರೆ ಹಾಕ್ಕೊಂಡಿದ್ದೆ, ಹಾಗಾಗಿ ಒಂದೆರಡು ಫೋಟೋಗಳೆಲ್ಲ ತಗೊಂಡಿದ್ದಾಯಿತು. ಕೆಲವು ಊರಲ್ಲಿ ಕೆಲವು ರೀತಿ ಆರತಿನ ಮಾಡ್ತಾರೆ, ಕೆಲವು ಕಡೆ ಬೆಲ್ಲದ ಆರತಿ ಮಾಡ್ತಾರೆ, ಕೆಲವು ಕಡೆ ತುಂಬಿಟ್ಟ ಆರತಿ ಮಾಡ್ತಾರೆ. ಆದರೆ ನಮ್ಮೂರಲ್ಲಿ ಇದು ಹೊಂಬಾಳೆ ಆರತಿ ಮಾಡುವಂಥದ್ದು. ಈ ಹೊಂಬಾಳೆನ ದೇವಸ್ಥಾನದಲ್ಲೇ ಎಲ್ಲರಿಗೂ, ಊರವರೆಲ್ಲರಿಗೂ ಅವರೇ ಕಿತ್ತು ಡಿವೈಡ್ ಮಾಡಿರ್ತಾರೆ, ಒಂದೊಂದು ಮನೆಗೆ ಎಷ್ಟು ಅಂದ್ಬಿಟ್ಟು ಅದನ್ನು ನಮಗೆ ಕೊಡ್ತಾರೆ. ಅದನ್ನು ನಾವು ಮನೆಯಲ್ಲಿ ತೊಗೊಂಬಂದು ಎಲ್ಲ ಆರತಿನೆಲ್ಲ ರೆಡಿ ಮಾಡಿಕೊಂಡು ಸಂಜೆ ದೇವಸ್ಥಾನಕ್ಕೆ ತೊಗೊಂಡೋಗುವಂಥದ್ದು. ನಾವು ಬೇಕಂದರೆ ನಾವೇ ಹೊಂಬಾಳೆನ ತೊಗೊಂಬಂದು ಮಾಡ್ಬೋದು. ಅಂದರೆ ಎಷ್ಟು ದೊಡ್ಡದು ಬೇಕಂದ್ರೂ ನಾವು ಮಾಡ್ಕೊಬೋದು. ಆದರೆ ನಮಗೆ ಹಿಡ್ಕೊಳ್ಳೋಕ್ಕೆ ಶಕ್ತಿ ಇರಬೇಕಷ್ಟೇನೆ. ಏಕೆಂದರೆ ತಟ್ಟೆನಲ್ಲಿ ಅಕ್ಕಿ ಹಾಕಿರ್ತೀವಿ, ತುಂಬ ತೂಕ ಇರುತ್ತೆ. ಅದಕ್ಕೋಗಿ ಅದಕ್ಕೋಸ್ಕರ ಎಲ್ಲರೂ ಚಿಕ್ಕ ಚಿಕ್ಕದಾಗೆ ಮಾಡ್ಕೊತಾರೆ, ಹಿಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು. ಈ ಆರತಿ ತಟ್ಟೆನ ಚೆಂಡು ಹೂವಲ್ಲಿ ಅಲಂಕಾರ ಮಾಡ್ತಾರೆ. ಆದರೆ ನನಗೆ ಹೇಳೋದ್ನಲ್ಲ, ಚೆಂಡು ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಸೇವಂತಿಗೆ ಹೂವಲ್ಲೇ ಮಾಡಿದ್ದೆ. ಮತ್ತು ಹೊಂಬಾಳೆ ತುದಿಗೆ ಇಲ್ಲಿ ಮಲ್ಲಿಗೆ ಹೂವು ಅಥವಾ ಕನಕಾಂಬ್ರ ಅಥವಾ ನಿತ್ಯ ಪುಷ್ಪ ಬರುತ್ತಲ್ಲ, ಅದು ಯಾವುದಾದ್ರೂ ಸರಿ, ಅದು ಹೂವಿ ಹೂವನ್ನ ಚುಚ್ಚಿರ್ತಾರೆ, ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾನು ನೋಡಿರೋ ಹಾಗೆ ಆಲ್ಮೋಸ್ಟ್ ಎಲ್ಲರೂ ಕನಕಾಂಬ್ರ ಹೂವೇ ಹಾಕೋದು ಮತ್ತು ಚೆಂಡು ಹೂವನ್ನೇ ಯೂಸ್ ಮಾಡೋದು. ಆದರೆ ನನಗೆ ಸಿಕ್ಕಿಲ್ಲಲ್ಲ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ ಆರತಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಇದನ್ನೆಲ್ಲ ತಗೊಂಡು ಊರವರೆಲ್ಲರೂ ಸೇರಿ ಒಟ್ಟಿಗೆ ನಾವು ದೇವಸ್ಥಾನಕ್ಕೆ ಹೋಗೋದು. ನಮ್ಮ ನೈಬರ್ಸು, ನಮ್ಮ ಅತ್ತಿಗೆ, ಅಕ್ಕ, ತಂಗಿ ಎಲ್ಲರೂ ಒಟ್ಟಿಗೆ ಹೋಗುವಂಥದ್ದು. ಅವರೆಲ್ಲರೂ ವೆಯ್ಟ್ ಮಾಡ್ತಾಯಿದ್ರು, ಹಾಗಾಗಿ ನಾನು ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ ಎಲ್ಲರೂ ಆರತಿನ ತೊಗೊಂಬಂದು ಇಲ್ಲಿ ಅರಳಿ ಮರ ಇದೆ, ಅರಳಿ ಕಟ್ಟೆ ಅಲ್ಲಿ ಇಟ್ಟಿರ್ತೀವಿ. ಎಲ್ಲರೂ ಊರವರೆಲ್ಲರೂ ಬಂದ ಮೇಲೆ ಎಲ್ಲ ಒಂದು ಒಂದೇ ಟೈಮ್ಗೆ ನಾವು ದೇವಸ್ಥಾನದ ಒಳಗಡೆ ಹೋಗುವಂಥದ್ದು. ಅಂದರೆ ಚುಕ್ಕಿ ಬರಬೇಕು, ಚುಕ್ಕಿ ಬಂದಮೇಲೆ ದೇವಸ್ಥಾನದ ಒಳಗಡೆಗೆ ವಾದ್ಯದಲ್ಲಿ ವಾದ್ಯ ಮಾಡಿಕೊಂಡು ದೇವಸ್ಥಾನ ಸುತ್ತ ಮೂರು ರೌಂಡ್ ಬರ್ತಾರೆ. ಬಂದಮೇಲೆ ದೇವಸ್ಥಾನದ ಒಳಗಡೆ ತಗೋ ಹೋಗುವಂಥದ್ದು. ನೋಡಿ ಯಾವ ರೀತಿ ಇದೆ ಆರತಿ ಅಂದ್ಬಿಟ್ಟು. ಇನ್ನೂ ತುಂಬ ಆರತಿಗಳು ಬರೋದಿತ್ತು, ಆದರೆ ಕಂಪೇರ್ ಮಾಡಿದರೆ ಲಾಸ್ಟ್ ಟೈಮ್ಗಿಂತ ಈ ಟೈಮ್ ಆರತಿ ಸ್ವಲ್ಪ ಕಮ್ಮಿನೇ ಇತ್ತು. ನೋಡಿ ಈ ಸಲ ಎಲ್ಲ ಪುಟ್ ಪುಟ್ಟದಾಗೆ ಪೂಜ್ಕೊಂಡಿದ್ರು. ಲಾಸ್ಟ್ ಟೈಮ್ ಎಲ್ಲ ನೋಡಿದಾಗ ತುಂಬ ತುಂಬ ದೊಡ್ಡದು ಒಂದೊಂದು ಹೊಂಬಾಳೆನೇ ಹಾಕಿ ಪೂಜೆ ಮಾಡ್ಕೊಂಡಿದ್ರು. ಈ ಸಲ ಗೊತ್ತಿಲ್ಲ ಯಾಕೆ ಅಂತ ಎಲ್ಲರೂ ಚಿಕ್ಕ ಚಿಕ್ಕದಾಗೆ ಇಟ್ಕೊಂಡಿದ್ರು. ನೋಡಿ ಈ ರೀತಿ ಇದೆ. ಅಲ್ಲದೆ ಈ ವಿಡಿಯೋ ಮಾಡೋದಕ್ಕೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ. ನನ್ನ ನಾನು ಯಾವುದು ವೀಡಿಯೋ ಮಾಡಿರೋ ಎಲ್ರಿಗೂ ತುಂಬ thanks.
ದೇವಸ್ಥಾನ ಸುತ್ತ ಮೂರು ರೌಂಡು ಸುತ್ತಿ ಆದಮೇಲೆ ಇದಕ್ಕೆ ನಮ್ಮ ಸೈಡ್ ಬಲ್ಗುಣಿಯೋದು ಅಂತ ಏನೋ ಹೇಳ್ತಾರೆ, ಗೊತ್ತಿಲ್ಲ ಏನು ಕೇಳ್ತಾರೆ ಅಂತ. ಮೂರು ರೌಂಡ್ ಆದಮೇಲೆ ದೇವಸ್ಥಾನದ ಒಳಗಡೆ ಆರತಿನ ತೊಗೊಬಂದಿಡ್ತೀವಿ. ಇದು ಆರತಿ ಅಂದರೆ ಕಾರ್ತಿ ಪೂಜೆ ನಡೆಯೋದು ನಮ್ಮೂರು ದೇವ್ರಿಗೆ, ಅಂದರೆ ನಮ್ಮೂರು ದೇವ್ರು ಬಂದು ಲಕ್ಷ್ಮೀ ವೆಂಕಟೇಶ್ವರ, ಅದಕ್ಕೆ ನಾವು ಆರತಿ ಕಾರ್ತಿ ಪೂಜೆನ ಮಾಡೋವಂಥದ್ದು. ಒಂಟೆ ಬಿಂದ್ಗಮ್ಮ ತಾಯಿನೂ ಇದೆ ಒಳಗಡೆ, ಅದಕ್ಕೆ ಬಂದು ಎರಡು ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. ಮತ್ತು ಗ್ರಾಮ ದೇವತೆ ಬಂದು ಚೌಡೇಶ್ವರಿ, ಅದಕ್ಕೂ ಅಷ್ಟೇ ಎರಡು ವರ್ಷಕ್ಕೊಂದ್ಸಲ ಎಲ್ಲರೂ ಸೇರಿ ಪೂಜೆ ಮಾಡೋದು, ಊರವರೆಲ್ಲ ಸೇರಿಬಿಟ್ಟು ಆ ರೀತಿ ಇದೆ. ಬೇಕಾದರೆ ನಾವು ಸ್ವಂತಾಗಿ ವಾರಕ್ಕೊಂದ್ಸಲನಾದರೂ ಸರಿ, ತಿಂಗ್ಳಿಗೆ ಒಂದ್ಸಲ ನಮ್ಗೆ ಇಷ್ಟ ಬಂದಾಗ ಹೋಗಿ ಪೂಜೆ ಮಾಡ್ಕೊಂಬರ್ಬೋದು ಗ್ರಾಮ ದೇವತೆಗೆ. ನೋಡಿ ಆರತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಇದು ನೋಡೋದೇ ಒಂಥರ ಖುಷಿ. ಎಲ್ಲ ಆರತಿಗಳು ಕಲರ್ಫುಲ್ಲಾಗಿತ್ತು. ಇದು ಬಂದು ಇದು ಬಾಳೆಕಂಬ ಬರುತ್ತಲ್ಲ, ಅದರಲ್ಲಿ ಮಾಡಿರ್ತಾರೆ. ಇದಕ್ಕೆ ನಾವು ಸೈಡು ಕದ್ಲು ಕಟ್ಟೋದು ಅಂತ ಹೇಳ್ತಾರೆ. ಚಿಕ್ಕ ಚಿಕ್ಕ ಚಾಕು ಸಹಾಯದಿಂದ ಇದನ್ನು ನೀಟಾಗಿ ಕೈ ಅದನ್ನು ಕೊರೆದಿರ್ತಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ನೋಡಿ, ಇದೇ ಬಿಂದ್ಗಮ್ಮ ದೇವಿ ಒಳಗಡೆ ಇರೋವಂಥದ್ದು ಗರ್ಭಗುಡಿನಲ್ಲಿ. ಮೂರು ದೇವ್ರೂ ಗರ್ಭಗುಡಿನಲ್ಲಿದೆ. ಅಲ್ಲಿ ಟೈಮ್ ಎಂಟೂವರೆ ಆಗಿತ್ತು, ಹೊಟ್ಟೆ ಎಲ್ಲ ತಾಳ ಹಾಕ್ತಿತ್ತು. ಹಾಗಾಗಿ ಪ್ರಸಾದ ತಿನ್ನೋದಕ್ಕೆ ಹೋದ್ವಿ. ಇಲ್ಲಿ ಪ್ರಸಾದಕ್ಕೆ ಬಂದು ಉಪ್ಪಿಟ್ಟು, ಕೇಸರಿ ಭಾತು ಮತ್ತು ಹಾಲು ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಗೊತ್ತಲ್ಲ ದೇವಸ್ಥಾನದ ಪ್ರಸಾದ ಅಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇದೇ ನಮ್ಮೂರು ದೇವರು, ಗರ್ಭಗುಡಿನಲ್ಲಿರುವಂಥದ್ದು ಮೂರು ದೇವರು. ಹೊರಗಡೆ ನಾಗರಕಲ್ಲು, ಅಶ್ವತ್ಥ ಕಟ್ಟೆ ಅದೆಲ್ಲ ಇದೆ. ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಬೆಂಗಳೂರಿಂದ ಊರಿಗೆ ಬಂದಮೇಲೆ ಗೊತ್ತಲ್ಲ, ಊರಲ್ಲೇ ಒಂದು ಫ್ರೆಂಡ್ಸ್ ಗ್ರೂಪ್ ಇರುತ್ತೆ, ಅದನ್ನು ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಹಾಗಾಗಿ ಎಲ್ಲರ ಜೊತೆ ಒಂದು ಫೋಟೋ ತಕ್ಕೊಂಡಿದ್ದಾಯಿತು. ಇವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಫ್ರೆಂಡ್ಸು, ರಿಲೇಷನ್ನು, ಸಿಸ್ಟರ್ಸು ಎಲ್ಲ ಮಿಕ್ಸ್, ನೈಬರ್ಸು ಎಲ್ಲ ಸೇರಿದ್ದಾರೆ.
ಇದಾಗಿತ್ತು ನಮ್ಮೂರ ಕಾರ್ತಿ ಪೂಜೆ ವಿಡಿಯೋ. ಹೆಂಗಸು ಗಂಡಸು ಹುಡುಗರು ಹುಡುಗಿರು ಅಂದನೇ ಎಲ್ಲರೂ ಒಂದೇ ಸಮ ಕುಣಿದು ಕುಪ್ಪಳಿಸಿದ್ರು. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends, thank you so much for watching. Bye bye.